ಇಂದು ಹುನಗುಂದ ನಗರದ ಹೆಚ್ ಶಿವರಾಮೇಗೌಡರ ಕರವೇ ಹುನಗುಂದ ತಾಲೂಕಾ ಹಾಗೂ ಇಳಕಲ್ ತಾಲ್ಲೂಕಿನ ವತಿಯಿಂದ ಧ್ವಜಾರೋಹಣ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನದ ತಾಲೂಕಾ ಅಧ್ಯಕ್ಷರಾದ ಶರಣು ಗಾಣಿಗೇರ ಅವರ ಅಧ್ಯಕ್ಷತೆಯಲ್ಲಿ ನೆರವೇರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ನಗರ ಘಟಕದ ಅಧ್ಯಕ್ಷರಾದ ಯಾಕುಬ್ ಕಳ್ಳಿಮನಿ ಹಾಗೂ ಮಹಿಳಾ ಘಟಕದ ಹುನಗುಂದ ತಾಲೂಕಿನ ಮಹಿಳಾ ಅಧ್ಯಕ್ಷರಾದ ಶಾಂತಾ ಭಾವಿಕಟ್ಟಿ ಹಾಗೂ ಇಳಕಲ್ ಮಹಿಳಾ ಘಟಕದ ಅಧ್ಯಕ್ಷರಾದ ಮಂಜುಳಾ ಅಂಗಡಿ ಹಾಗೂ ಇಳಕಲ್ ನಗರ ಘಟಕದ ಚಾಲಕರ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಮೇಳಿ ಹಾಗೂ ಸಂಗಮೇಶ್ ಸಂಗಮ, ಸಂಗಮ ಘಟಕದ ಅಧ್ಯಕ್ಷರಾದ ಸಂಜು ಗೌಡರ್, ಉಪಾಧ್ಯಕ್ಷ ಸೋಯಲ್ ಸಿತಾರ್ ರೆಹಮತ್ ದನ್ನೂರ ಉಪಸ್ಥಿತರಿದ್ದರು.
ಆ, ನಮಗೆ ಆ, ಬ್ರಿಟಿಷರು ಎಷ್ಟು ನಮ್ಮನ್ನ ನೆಲಕ್ಕಾಕಿ ತುಳಿಯುವಂತ ಪರಿಸ್ಥಿತಿ ಇದ್ದಾಗ ನಮ್ಮ ನಾಡಿನ ಮಹಾತ್ಮ ಗಾಂಧೀಜಿಯವರಾಗಲಿ, ಸುಭಾಷ್ ಚಂದ್ರ ಬೋಸ್ ಆಗಲಿ, ಇನ್ನೂ ಅನೇಕ ಮಹನೀಯರು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದಾರೆ. ಅವತ್ತೇ ಅವತ್ ಅವರಿಗೆ ಇವತ್ತಿನ ದಿನ ತುಂಬ ಹೃದಯದ ಆ, ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೆ ಆ, ನಮ್ಮ ಎಚ್ ಶಿವರಾಮೇಗೌಡರ ಕರ್ನಾಟಕ ರಕ್ಷಣಾ ವೇದಿಕೆ ಹುನಗುಂದ ಹಾಗೂ ಇಳಕಲ್ ತಾಲೂಕಿನ ಆ, ಎಲ್ಲಾ ಕರ್ನಾಟಕ ರಕ್ಷಣಾ ವೇದಿಕೆ ಪದಾಧಿಕಾರಿಗಳಿಗೆ ಹಾಗೂ ಆ, ನಮ್ಮ ಹುನಗುಂದ ಜನತೆಗೆ ಈ ಎಪ್ಪತ್ತೊಂಬತ್ತನೇ ರಾಜ್ಯೋತ್ಸವ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಹಾಗೆ ಇಳಕಲ್ ತಾಲೂಕಿನ ಮಹಿಳಾ ಅಧ್ಯಕ್ಷರಾದ ಆ, ಮಂಜುಳಾ ಅಂಗಡಿಯವರು ಹಾಗೂ ಆ, ಹುನಗುಂದ ತಾಲೂಕಿನ ಮಹಿಳಾ ಅಧ್ಯಕ್ಷರಾದ ಶಾಂತಾ ಬಾವಿಕಟ್ಟಿ ಅವರಿಗೂ ಹಾಗೂ ನಮ್ಮ ಆ, ಸಂಗಮ ಗ್ರಾಮ ಘಟಕದ ಅಧ್ಯಕ್ಷರಾದ ಸಂಜು ಅವರಿಗೆ ಹಾಗೂ ನಮ್ಮ ಮಲ್ಲಣ್ಣವರಿಗೂ ಕೂಡ ಹಾಗೂ ಹುನಗುಂದ ನಗರ ಅಧ್ಯಕ್ಷರಾದ ಯಾಕೂಬ್ ಕಳ್ಳಿಮನಿಯವರಿಗೂ ಹಾಗೂ ನಮ್ಮ ರಹಮತ್ ದನ್ನೂರವರು ಎಲ್ಲ ಆ, ನಮ್ಮ ಹುನಗುಂದ ತಾಲೂಕಿನ ಎಲ್ಲ ಪದಾಧಿಕಾರಿಗಳಿಗೆ ಎಪ್ಪತ್ತೊಂಬತ್ತನೇ ಆ, ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ನಮಸ್ಕಾರ.